ಹೌದು, ಮಹಾದೇವಾಯ ಧೀಮಹಿ. ಹಿಂಗಂದ್ರೆ ಏನ್ರಿಪ್ಪ? ತನ್ನೋ ರುದ್ರ ಪ್ರಚೋದಯಾತ. ಹೌದು ಹೌದು. ಅಖಿಲಾಂಡ ಕೋಟಿಯ ಬ್ರಹ್ಮಾಂಡ ನಾಯಕ, ಜಗದ ಪಾಲಕ, ಜಗದ ರಕ್ಷಕ, ಜಗದ ಜಂಗಮ, ಜಗದ ಒಡೆಯ. ಹೌದ್ರಿಪ್ಪ. ಅಂಡದ ಇಪ್ಪತ್ತೊಂದು ಲಕ್ಷ, ಪಿಂಡದ ಇಪ್ಪತ್ತೊಂದು ಲಕ್ಷ, ಜಲದ ಇಪ್ಪತ್ತೊಂದು ಲಕ್ಷ, ಉದ್ಭವದ ಇಪ್ಪತ್ತೊಂದು ಲಕ್ಷ, ಹಿಂದೆ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೆಲ್ಲ ಹ ಅನ್ನ ಸಂತರ್ಪಣೆ ನೀಡಿರ್ತಕ್ಕಂತಹ ನನ್ನಪ್ಪ ಪಂಚಮುಖ ಪರಮೇಶ್ವರನ ಪವಿತ್ರ ಪಾದರವಿಂದಕ್ಕೂ ಸುವರ್ಣ ಗಂಧ ಹೊತ್ತ ಪ್ರಣಾಮಗಳನ್ನು ಸಲ್ಲಿಸಿ,
ಹೌದು. ಹೌದಪ್ಪ. ಹೌದು ಹೌದು.
ಆ ಪಂಚಮುಖ ಪರಮೇಶ್ವರನ ಸದ್ಯೋಜಾತ ಮುಖದಿಂದ ಹುಟ್ಟಿ ಬಂದು ಧರಣಿ ಮಂಡಲದ ಮ್ಯಾಲ ಯುಗಯುಗದೊಳಗೆ ಅವತಾರವನ್ನ ತಾಳಿ ಧರ್ಮದ ಜಾಗೃತಿಯನ್ನು ಕೈಗೊಳ್ಳತಕ್ಕಂಥ
ಹುಟ್ಟಿ ಬಂದು ಆಹ ಯಾರಿಪ್ಪ?
ನನ್ನಪ್ಪ ಆದಿ ಜಗದ್ಗುರು ರೇವಣಸಿದ್ದೇಶ್ವರ ಕರ್ತೃಗದ್ದೆ ಕೂಡ ಎಲ್ಲ ಹಣೆಯನ್ನು ಮಣಿದು
ಮನೆಯು
ರೇವಣಸಿದ್ದೇಶ್ವರ ಮುತ್ತನ ಆತ್ಮೀಯ ಶಿಷ್ಯನಾಗಿ ಬಾಲ ಬ್ರಹ್ಮಯ ದೇವರ ಕಂದ ಸೂರಾದೇವಿಯ ಸಂಗಾತನಾಗಿ ಹೊನ್ನ ಹಂಕಳ ಬಂಗಾರ ಕಿರಿ ಜಡೆಯನ್ನು ಹೊಂದಿರತಕ್ಕಂಥ ಬಾಗಿಯ ಬಂಕನಾಥನ ಹೊಡೆದ, ಸೀರೆ ಸಿದ್ದಾಸುರನ ಹೊಡೆದ, ಕೆಟ್ಟ ಕೋಣಾಸುರ ದೈತ್ಯನ ಹೊಡೆದ, ಮರ್ತೆ ಮಂಡಲದೊಳಗೆ ಕರಿಶುದ್ಧ ಅಂತಕ್ಕಂಥ ನಾಮಾವಳಿಗಳನ್ನು ಹೊಂದಿರತಕ್ಕಂಥ ಅವತಾರಿ ಪುರುಷ ಲಿಂಗ ಭೀರಮುತ್ತ ಕೂಡ ಎಲ್ಲ ಹಣೆಯನ್ನು ಮಣಿದು ಆ ಬೀರ್ಲಿಂಗ ಮುತ್ತನ ಆತ್ಮೀಯ ಶಿಷ್ಯನಾಗಿರತಕ್ಕಂಥ ಮಾನವರಲ್ಲಿ ಮನಗೇನಿ, ಶತರಲ್ಲಿ ಶಿವಗೇನಿ, ದೇವತರಲ್ಲಿ ದೇವಗೇನಿ ಎನಿಸಿಕೊಂಡ ಗುರುವಿಗೋಸ್ಕರ ತನ್ನ ಪ್ರಾಣವನ್ನ ಪಣಕ್ಕಿಟ್ಟು ಹೊರತಿ ನಿಂದಾಳ ಗುಡ್ಡಕ್ಕೆ ಹೋಗಿ ಹುಲಿಗಿಣ್ಣವನ್ನ ತಂದು ಉಣಿಸಿ ಜತ್ತಿಗೆ ನಾರಾಯಣಪುರ ಎಂಬ ಹೆಸರು ಅರ್ಪಿಸಿ ಮರ್ತೆ ಮಂಡಲದೊಳಗೆ ಹುಲ್ಜಂತಿ ಎನಿಸಿರತಕ್ಕಂಥ ಅವತಾರಿ ಪುರುಷ ಚಲವಂತಕ್ಕ ಮಾಳಿಂಗರ ಮುತ್ತ ಕೂಡ ಎಲ್ಲ ಹಣೆಯನ್ನು ಮನೆದು ಪೂಜಾರಿಯವರ ಮಾಳಿಂಗರ ಮುತ್ತಾನ ನಾಲ್ಕು ಮಂದಿ ಮಕ್ಕಳು,
ಹಾ ಹೌದು ಹೌದಪ್ಪ. ಹೊಡೆದ. ಹೌದು ಹೌದು. ಮನೆದು ಹಾ ಯಾರಪ್ಪ? ಅನಿಸಿಕೊಂಡು ಹೋಗಿ ಹಾ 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 ಯಾರಪ್ಪ? ಮರೆದು ಹಾ ಹೇಳಪ್ಪ. ನಾಲ್ಕು ಮಂದಿ ಮಕ್ಕಳು,
ರೆಡ್ರಾಯ, ಬೀರ್ಮುತ್ತ, ಸೋಮನ ಮುತ್ತ, ಕಲ್ಲು ಮುತ್ತ.
ಕಲ್ಲು ಮುತ್ತ.
ಈ ನಾಲ್ಕು ಮಂದಿ ಮಕ್ಕಳಿಗೆ ತನ್ನ ಹೊಟ್ಟೆಯಿಂದ ಹುಟ್ಟವರು ಸಹಿತ ಇದೇ ಸಾಂಗ್ಲಿ ಜಿಲ್ಲೆಯ ಜತ್ತು ತಾಲೂಕಿನ ಹೊನ್ನಹುಟ್ಟಿಗೆ ವೆಂಕಣ್ಣಗೌಡ ಮತ್ತು ಶಿವಲಿಂಗಮ್ಮಗೌಡ ಹೊಟ್ಟಿಂದ ಹುಟ್ಟಿ ಬಂದಿರತಕ್ಕಂಥ ಸಾಕಿನ ಮಗನ ಸ್ಥಾನಕ್ಕಿಟ್ಟುಕೊಂಡ ಜಗ್ಗಿನ ಭೂಲಪ್ಪಟ್ಟ ಕೂಡ ಸಂಧಿಗೊಂದು ಸಾಕು ನಮಸ್ಕಾರಗಳನ್ನು ಹೇಳಿ
ಸಹಿತ ಹಾ ಯಾರಪ್ಪ? ಹೇಳಿ ಹೇಳಿ
ನನ್ನ ಮೇಲಿನ ಆರಾಧ್ಯ ದೇವರಾಗಿರತಕ್ಕಂಥ ಭಕ್ತರ ಬಂಧು ಜ್ಞಾನದ ಸಿಂಧು ಎನಿಸಿಕೊಂಡಿರ್ತಕ್ಕಂಥ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲಾ ಅಫಜಲ್ಪುರ ತಾಲೂಕು ಅಫಜಲ್ಪುರ ಈಗ ನಮ್ಮ ಹಿಂಚಗೇರಿ ಗ್ರಾಮಕ್ಕಿದ್ದಿರತಕ್ಕಂಥ ಬೋರ್ಗನ್ ಮುತ್ತ ಕೂಡ ಶತಶತ ಕೋಟಿ ನಮಸ್ಕಾರಗಳನ್ನು ಹೇಳಿ ಇವತ್ತಿನ ಕಾರ್ಯಕ್ಕೆ ಕಾಣಿಯ ಕರ್ತಳಾಗಿರತಕ್ಕಂಥ ಕಾತರಕಂತಿ ಲಕ್ಷ್ಮೀದೇವಿಯ ಪವಿತ್ರ ಪಾದರವಿಂದ ಕುಸುಮೇಲ ದಂಡ ಹೊತ್ತ ಪ್ರಣಾಮಗಳನ್ನು ಸಲ್ಲಿಸಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಆಯಿ ಜಾತ್ರೆಯನ್ನು ಹಮ್ಮಿಕೊಂಡ ಆ ಎರಡು ಸೂಕ್ತ ಸಿದ್ಧ ಕಲಾವಿದರನ್ನ ನಮ್ಮ ಅಂಜುಟಗಿ ಗ್ರಾಮದ ಹಿರಿಯರೆಲ್ಲ ಕೂಡಿಸಿದ್ದಾರೆ.
ಯಾರಪ್ಪ? ಹಾ ಯಾರಪ್ಪ? ಹಾ ಹಾ ಹೇಳಿ ಹೇಳಿ ಯಾರಪ್ಪ? ಸಲ್ಲಿಸಿ ಕೂಡ ಹಮ್ಮಿಕೊಂಡು ಹಾ ಕುಡ್ಸಾರ ಕುಡ್ಸಾರಿಪ್ಪ.
ಇದು ಬಹುಶಃ ಅಂಜುಟಗಿ ಸೀಮೆ ಮತ್ತು ಝಾಟಿ ಸೀಮೆ ಎರಡರ ನಡುವೆ ತಾಯಿ ಜಾತ್ರೆ ಹಮ್ಮಿಕೊಂಡಿದ್ದಾರೆ.
ಎರಡೂ ನಡಬರಕ್ಕ ಹೌದು ಹೌದಪ್ಪ.
ಯಾಕಂತ ಕೇಳಿದ್ರ ನಮ್ಮ ಕಲಬುರಗಿ ಜಿಲ್ಲಾ ಅಫಜಲಪುರ ತಾಲೂಕು ಹಿಂಜಗೇರಿ ಮಾಂತವನ್ನ ಆಯಿ ಪೌರಾಗ ಫಸ್ಟ್ ಹಾಡಕತ್ತಾನ.
ಹಾ ಹಾ ಹೌದು ಹೌದಪ್ಪ.
ಆ ನಮ್ಮ ಜೊತೆಯಲ್ಲಿ ಹಾಡ್ತಿರ್ತಕ್ಕಂಥ ಕಲಾವಿದರು ಇದು ವಿಜಯಪುರ ಜಿಲ್ಲಾ ಆ ಬಸವನ ಬಾಗೇವಾಡಿ ತಾಲೂಕು ಸುಕ್ಷೇತ್ರ ಪರಮ ಪಾವನ ಕ್ಷೇತ್ರ.
ಹಾ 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 ಹಾ
ಬಸವಣ್ಣನ ಹುಟ್ಟಿದ ನಾಡು ಇಂಗಳೇಶ್ವರ.
ಹೌದು.
ಇಂಗಳೇಶ್ವರ ಗ್ರಾಮದೊಳಗ ಆ ನಮ್ಮ ಸಿರಸಪ್ಪನ ಹಾಡಿ ಹರಿಸಿ ನಾಡಿನಾದ್ಯಂತ ಹೆಸರು ಉಳಿಸಿ ಸದ್ಯ ಹೋಗ್ಯಾರಲ್ಲ, ಏನ ಅವಂದು ರನ್ನಿಂಗ್ ಹೇಳೋದು.
ಹೌದು. ಹೋಗ್ಯಾರಪ್ಪ. ಈಗ ಅದ
ಆ ಸಿರಸಪ್ಪನನ್ನ ಶಿಶುಮಗ ಇಸ್ಲಾಂ ಧರ್ಮದಲ್ಲಿ ಹುಟ್ಟಿದ್ರು ಸಹಿತ ಹಣೆ ಮೇಲೆ ಬಂಡಾರ ಹಚ್ಚಿಕೊಂಡು ನಮ್ಮ ಶಿವಸ್ಥಾನ ಸೇವೆಯೊಳಗ ಆ ಬೀರಪ್ಪಂದು ಮಾಳಪ್ಪಂದು ಈ ಕೀರ್ತಿಯನ್ನು ಮುಗುಲಕ್ಕೂ ಮುಡಿಸಲಿಕತ್ತಾನಲ್ಲ ನಮ್ಮ ಇಂಗ್ಲೇಶ್ವರ ಮೈಬುವನ್ನ ನಮ್ಮ ಜೊತೆಯಲ್ಲಿ ಹಾಡಕ ಬಂದ ಅವರಿಗೂ ಕೂಡ ನಮ್ಮ ಸಂಘದ ವತಿಯಿಂದ ಶತಕೋಟಿ ನಮಸ್ಕಾರಗಳನ್ನ ಹೇಳಿ ಆ ಮಾ ಆ ಮ್ಯಾಲಿನೊಳಗ ಒಳ್ಳೆ ಮಾತಾಡುವಂತ ಕಲಾವಿದ, ಅರಬಟ್ಟ ಕಲಾವಿದ ನಮ್ಮ ಸಂಪೂರ್ಣ ನಿರಾಕೇಡ.
ಹಾ ಹಾ ಹೌದು ಹೌದಪ್ಪ. ಹೌದು ಹೌದು. ಹೇಳಿ ಹೇಳಿ. ಹಾ ಹೌದು. ಹೌದಪ್ಪ. ಹಾ ಹೌದು ಹೌದು.
ಯಾಕಂತ ಕೇಳಿದ್ರ ಆ ಮಾತಿನ ಮುತ್ತ ಮಾತಿನ ರಸಿಕ ಮಾತಿನ ಮಾಣಿಕ್ಯ ಕರೆದಾರ.
ಹಾ ಖರೆ.
ಯಾಕೆ ಕರೆದಾರ ಗೊತ್ತಿಲ್ಲ ಪೂಜಾರಿ.
ಹೇಗಪ್ಪ?
ಮಾತಿನ ಅವತಾರಗಳೇ ಅಷ್ಟ ಆ ನಮ್ಮ ಅಣ್ಣನ ಕಡೆ ಇದಾವು.
ಅದ ಹೌದಪ್ಪ.
ಅದಕ್ಕೆ ಹೆಚ್ಚಿಗೆ ಮಾತನಾಡಿ ದೈತ್ಯ ಜಾಗ. ಯಾಕಂತ ಕೇಳಿದ್ರೆ ಹೋದ ಕಳೆದೊಳಗ ನಾವು ಊಟ ಮಾಡಿ ಬರ್ತೀವಿ ಅಂತಂದ್ರೆ ನೀವು ಲೇಟ್ ಮಾಡಿ ಬಂದಿರಿ, ಹೊಡ್ರಿ ಮೊದಲು ದಿನತ್ತು ಹೊಳ್ಳಿ ಕುಂದ್ರಿಸ್ಯಾರ.
ಹಾ ಬರೋಬರಿ ಮಾಡ್ಯಾರಪ್ಪ.
ಆ ಇಂಗ್ಲೀಷರ ಮೈಗೋಣ್ಣ ಕನಿಷ್ಠ ಇಲ್ಲಿ ಹಾಡಕತ್ತು ಒಂದು ಏಳೆಂಟು ಪಡೆಯರೇ ಆಗಿರ್ಬೋದು ಬಹುಶಃ, ಹೌದಿಲ್ಲ?
ಆಗ್ಯಾರ ಆಗ್ಯಾರ. ಹಾ
ಅಂತ ಹಿರಿ ಕಲಾವಿದರು ಇವತ್ತಿನ ದಿವಸ ನಮ್ಮ ಸರಜೋಡಿ ಅದಾರ. ಅವ್ರ ಜೋಡಿ ಕಾರ್ಯಕ್ರಮ ಮಾಡಕತ್ತಿ ಅಂದ್ರೆ ನಮ್ದು ಏನೋ ಒಂದು ಪೂರ್ವ ಜನ್ಮದ ಪುಣ್ಯ ಅದ.
ಆಯ್ತು ಆಯ್ತಪ್ಪ.
ನನ್ನ ಆತ್ಮೀಯ ಗುರುವಾಗಿರತಕ್ಕಂಥ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲಾ ಜೇವರ್ಗಿ ತಾಲೂಕು ಸ್ವಾಮಿ ಗ್ರಾಮಕ್ಕಿದ್ದಿರ್ತಕ್ಕಂಥ ಶರಣ ಮಾಸ್ತರ್ ಅವರು ಕೂಡ ವಂದನೆಗಳನ್ನ ಹೇಳಿ ಇನ್ನೇನು ಹೆಚ್ಚಿಗೆ ಮಾತನಾಡಿ ಆ ಸ್ತೋತ್ರ ಮಾಡಿ ಆ ವಚನ ಹೇಳಿ ದೈವಕ್ಕೂ ವಜಾಗದೆ ಯಾಕಂತ ಕೇಳಿದ್ರ ಮುಂದೆ ಕಮಿಟಿ ಅವ್ರು ಹೆಂಗ್ ನಿರ್ಣಯ ಕೊಡ್ತಾರ ಆ ನಿರ್ಣಯಕ್ಕೆ ಅನುಗುಣವಾಗಿ ಹೋಗುನು ಅನ್ನತಕ್ಕಂಥ ಮಾತನ್ನು ಸ್ಪಷ್ಟಪಡಿಸಿ ಈಗ ಯಥಾ ಪ್ರಕಾರ ನಾಲ್ಕು ಚಾಲ ಅಂತ ನಮ್ಮ ಸರಜೋಡಿ ಅನ್ನಾಗ ಚಾನ್ಸ್ ಕೊಟ್ರೆ ಅನ್ನ ಹಂಗ ಬರ್ತಾರ ಹಂಗ ಹೋಗಲಿರ್ತಕ್ಕಂಥ ಭರವಸೆ ಮಾತು ಅನ್ನೋ ಸಂಘ.
ಹೌದಪ್ಪ. ಹಾ ಹಾ ಬ್ಯಾಡ. ಹೌದು ಹೌದಪ್ಪ. ಹಾ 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 ಹೌದು ಹೌದು.